ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ಸಂಬಂಧದಲ್ಲಿ ಪ್ರೀತಿ, ನಂಬಿಕೆ, ಹೊಂದಾಣಿಕೆ ಎನ್ನುವುದು ಅತಿ ಅವಶ್ಯಕ. ಆದರೆ ಕೆಲವು ರಾಶಿಯವರು ತಾವು ಅಂದುಕೊಂಡದ್ದು ನಡೆಯದಿದ್ದರೆ ಅಥವಾ ಸಂಬಂಧದಲ್ಲಿ ಸಣ್ಣ ಸಮಸ್ಯೆಯಾದರೂ ಸಂಬಂಧದಿಂದ ದೂರ ಹೋಗುತ್ತಾರೆ. ನಿಜವಾದ ಪ್ರೀತಿಯನ್ನು ಹುಡುಕುವುದು ಈಗಿನ ಕಾಲದಲ್ಲಿ ತುಂಬಾ ಕಷ್ಟ. ಕೆಲವರು ತಮ್ಮ ಸಂಬಂಧಗಳಲ್ಲಿ ಹೆಚ್ಚಿನ ನಿರೀಕ್ಷೆಯನ್ನೇ ಇಟ್ಟುಕೊಂಡಿರ್ತಾರೆ. ಇದು ಶಾಶ್ವತವಾಗಿ ಉಳಿಯುತ್ತದೆ ಎಂದು ಅವರು ನಂಬುತ್ತಾರೆ. ಪ್ರೀತಿಯಲ್ಲಿ ಆಗಲಿ ಸಂಬಂಧದಲ್ಲಿ ಆಗಲಿ ನಂಬಿಕೆ ಎಷ್ಟು ಮುಖ್ಯವೋ ಹೊಂದಾಣಿಕೆಯೂ ಅಷ್ಟೇ ಮುಖ್ಯವಾಗಿರುತ್ತದೆ. ನಾವು ನಿಜವಾದ ಪ್ರೀತಿ ಅಂದುಕೊಂಡು ನಾವು ಆತ್ಮಸಂಗಾತಿಯನ್ನು ಪಡೆದಿದ್ದೇವೆ ಎಂದುಕೊಂಡರೆ ಕೆಲವೊಮ್ಮೆ ಆ ನಂಬಿಕೆಗಳೇ ಹುಸಿಯಾಗಬಹುದು. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ರಾಶಿಯವರು ತಮ್ಮ ಸಂಗಾತಿಯೊಂದಿಗೆ ಎಷ್ಟೇ ಅನ್ಯೋನ್ಯವಾಗಿದ್ದರೂ ಸಹ ಸಂಬಂಧಗಳ ನಿರ್ವಹಣೆಯಲ್ಲಿ ತುಂಬಾ ಸಮಸ್ಯೆಯನ್ನು ಎದುರಿಸ್ತಾರೆ. ಇದು ಕೆಲವೊಮ್ಮೆ ಅವರ ರಾಶಿಗೆ ಸಂಬಂಧಿಸಿದ ಸಮಸ್ಯೆಯೂ ಆಗಿರಬಹುದು. ಜೀವನದಲ್ಲಿ ಎಲ್ಲ ಸುಖವನ್ನು ಹೊಂದಿದ್ದರೂ ಸಂಬಂಧದಲ್ಲಿ ಸಮರಸವನ್ನು ಸಾಧಿಸುವುದು ಅವರಿಗೆ ಸಮಸ್ಯೆಯಾಗಿರುತ್ತದೆ. ಈ ಗುಣವನ್ನು ಕೆಲವು ರಾಶಿಯವರಲ್ಲಿ ಮಾತ್ರ ನಾವು ಕಾಣಬಹುದಾಗಿದೆ. ಸ್ನೇಹಿತರೆ, ಮೇಷರಾಶಿಯವರು ತಮ್ಮ ಸಂಬಂಧಗಳ ಬಗ್ಗೆ ಎರಡನೇ ಬಾರಿ ಎಂದಿಗೂ ಯೋಚಿಸಲಾರರು. ಇವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಿಚಾರದಲ್ಲಿ ಆಗಿರಲಿ, ಯಾವುದರಲ್ಲೂ ತಮ್ಮ ಸಂಗಾತಿಯನ್ನು ಗಣನೆಗೆ ತೆಗೆದುಕೊಳ್ಳುವುದೇ ಇಲ್ಲ. ಇವರು ತಮ್ಮ ಇಷ್ಟಕ್ಕೆ ಅನುಗುಣವಾಗಿ ಮಾರ್ಪಾಡುಗಳನ್ನು ಮಾಡಿಕೊಳ್ತಾರೆ, ಅದನ್ನೇ ನಿರೀಕ್ಷಿಸುತ್ತಾರೆ ಕೂಡ. ಅಲ್ಲದೆ ಇವರ ಸಂಗಾತಿಯು ಕೋಪಗೊಂಡರೆ ಅದರ ಹಿಂದಿರುವ ಕಾರಣದ ಬಗ್ಗೆ ತಿಳಿದುಕೊಳ್ಳದೆ ಅವರನ್ನು ದೂರ ಮಾಡಿಕೊಳ್ಳುತ್ತಾರೆ. ಅವರು ಸಾಮಾನ್ಯ ಸಂಬಂಧಗಳನ್ನು ಅಷ್ಟೇನೂ ಇಷ್ಟಪಡುವುದಿಲ್ಲ. ಸಂಬಂಧಗಳಲ್ಲಿ ಭಯಂಕರವಾಗಿರುವ ರಾಶಿಚಕ್ರವೆಂದರೆ ಅದು ಮಿಥುನ ರಾಶಿಯವರು. ಅವರು ತಮ್ಮ ಆಯ್ಕೆಗಳನ್ನು ಚರ್ಚಿಸುತ್ತಾರೆ, ಆದರೆ ಮನಸ್ಸಿನಲ್ಲಿ ಅವರು ತಮ್ಮ ಸಂಗಾತಿಯು ತಮ್ಮ ಮಾತುಗಳನ್ನು ಕೇಳ್ತಾರೆ, ತಮ್ಮದೇ ಆಯ್ಕೆಗಳನ್ನು ಅನುಸರಿಸುತ್ತಾರೆ ಎನ್ನುವುದನ್ನು ನಿರೀಕ್ಷಿಸುತ್ತಾರೆ. ಅವರು ಮಾತಿನಲ್ಲಿ ಉತ್ತಮರು, ಹೀಗಾಗಿ ತಮ್ಮ ಸಂಗಾತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ತಾರೆ. ಆದರೆ ಸಂಬಂಧಗಳನ್ನು ಉಳಿಸಿಕೊಳ್ಳುವ ವಿಷಯಕ್ಕೆ ಬಂದರೆ ಅವರು ತಮ್ಮನ್ನು ಆದರ್ಶ ಸಂಗಾತಿ ಎಂದು ಅವರು ಭಾವಿಸಿದರೂ ಸಹ ಅವರು ಬಯಸಿದ ರೀತಿಯಲ್ಲಿ ಕೆಲಸ ಮಾಡದಿದ್ದರೆ ಆ ಕ್ಷಣವೇ ಸಹಾನುಭೂತಿಯನ್ನು ತೋರಿಸುತ್ತಾ ಅಂತರವನ್ನು ಕಾಪಾಡಿಕೊಳ್ಳುತ್ತಾ ದೂರ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅವರು ಒಂದು ನಿರ್ದಿಷ್ಟ ಅವಧಿಯ ನಂತರ ತಮ್ಮ ಸಂಗಾತಿಯನ್ನು ಪರಿಗಣಿಸುವುದಿಲ್ಲ.
ಸ್ನೇಹಿತರೆ, ಧನುರಾಶಿಯವರು ತಮ್ಮ ಪ್ರೀತಿಯ ಸಂಬಂಧಗಳನ್ನು ಬಹಳ ಗಂಭೀರವಾಗಿಯೇ ಪರಿಗಣಿಸ್ತಾರೆ. ಆದರೆ ಅವರ ಸಂಬಂಧದಲ್ಲಿ ಉಸಿರುಗಟ್ಟುವಿಕೆಯನ್ನು ಅನುಭವಿಸಿದರೆ ತಕ್ಷಣವೇ ಅದರಿಂದ ಹೊರಬರ್ತಾರೆ. ಅವರು ಬಯಸಿದ ಎಲ್ಲವನ್ನೂ ಸಾಧಿಸಲು ಬಯಸುತ್ತಾರೆ. ಅವರು ವೃತ್ತಿಪರರಾಗಿ ಕೇಂದ್ರೀಕೃತ ಜೀವಿಗಳು. ಆದ್ದರಿಂದ ಅವರನ್ನು ಅವರ ಆಸಕ್ತಿಯಿಂದ ದೂರವಿರಿಸಲು ಪ್ರಯತ್ನಿಸಿದಾಗ ಸಹಜವಾಗಿಯೇ ಅವರು ಸಂಗಾತಿಯಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ತಾರೆ. ಇದು ಮಾತ್ರವಲ್ಲ, ಧನುರಾಶಿಯ ಪುರುಷ ಮತ್ತು ಮಹಿಳೆಯರು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ. ಅವರ ಸಂಗಾತಿಯು ಅವರನ್ನು ಅತಿಯಾಗಿ ಪ್ರೀತಿಸಿದಾಗ ಅವರು ಪಂಜರದಲ್ಲಿರುವಂತೆ ಅನಿಸುತ್ತದೆ ಅಥವಾ ಪಂಜರದಂತಿರುವಂತೆ ಅನಿಸುತ್ತಾ ಉಸಿರುಗಟ್ಟುವಂತಾಗುತ್ತದೆ. ಆದ್ದರಿಂದ ಅವರಿಗೆ ಸಂಬಂಧಗಳನ್ನು ಸರಿದೂಗಿಸಿಕೊಂಡು ಹೋಗುವುದು ಕಷ್ಟದ ಮಾತು. ಸ್ನೇಹಿತರೆ, ಮೀನರಾಶಿಯವರು ಇತರರ ಮನಸ್ಸನ್ನು ಒಪ್ಪುವಂತೆ ನಟಿಸ್ತಾರೆ. ವಿಷಯಗಳನ್ನು ಸ್ವಲ್ಪ ಕಡಿಮೆ ಅರ್ಥ ಮಾಡಿಕೊಳ್ತಾರೆ ಎಂದು ಜನ ನಿರೀಕ್ಷಿಸಬಹುದು. ಆದರೆ ಅವರು ಸ್ವಲ್ಪ ಮಟ್ಟಿಗೆ ನಿಭಾಯಿಸಲು ತುಂಬಾ ಕೆಲಸ ಮಾಡ್ತಾರೆ. ಅವರು ತಮ್ಮ ಸಂಗಾತಿಯ ಪ್ರತಿಯೊಂದು ವಿವರವನ್ನು ವೀಕ್ಷಣೆ ಮಾಡ್ತಾರೆ. ಅದರೊಂದಿಗೆ ಅವರು ಪ್ರತಿಯೊಂದು ನಡೆಯನ್ನು ಪರಿಶೀಲಿಸ್ತಾರೆ. ಸಂಬಂಧಗಳನ್ನು ನಿರ್ವಹಿಸುವಾಗ ಅವರು ಬಾಲಿಶವಾಗಿ ವರ್ತನೆ ಮಾಡ್ತಾರೆ. ಅಲ್ಲದೆ ಅವರು ತಮ್ಮ ಜೀವನವನ್ನು ನಿರ್ವಹಿಸಲು ಉತ್ತಮ ತಂತ್ರವನ್ನು ಹಾಕಲು ಪ್ರಯತ್ನ ಮಾಡ್ತಾರೆ. ಎಲ್ಲವೂ ಕೈತಪ್ಪಿದಾಗ ವಿಷಯಗಳನ್ನು ನಿರ್ವಹಿಸುವುದು ಅವರಿಗೆ ಕಷ್ಟ ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.